ಕೇಂದ್ರೀಯ ಸಿಹಿನೀರು ಜಲಕೃಷಿ ಸಂಸ್ಥೆಯ ಪ್ರಾದೇಶಿಕ ಸಂಶೋಧನಾ ಕೇಂದ್ರದ ಸಹಯೋಗದಲ್ಲಿ ಬೆಂಗಳೂರಿನ ಹೆಸರುಘಟ್ಟದ ಕೆರೆಯಲ್ಲಿ ನಾಡ ಮೀನಿನ ಬಿತ್ತನೆ ಕಾರ್ಯಕ್ಕೆ ಇಂದು ಚಾಲನೆ ನೀಡಲಾಯಿತು. ಕೇಂದ್ರದಲ್ಲಿ ಉತ್ಪಾದಿಸಲಾದ ಬಾರ್ಬೋಡೆಸ್ ಕರ್ನಾಟಿಕಸ್ ಮೀನು ಮರಿಗಳನ್ನು ಕೆರೆಯಲ್ಲಿ ಉತ್ಪಾದನೆಗೆ ಬಿಡಲಾಯಿತು. ಬಳಿಕ ನಡೆದ ಜಾಗೃತಿ ಕಾರ್ಯಕ್ರಮದಲ್ಲಿ ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆ ಪ್ರಾದೇಶಿಕ ನಿರ್ದೇಶಕ ಡಾಕ್ಟರ್ ಟಿಕೆ ಬೆಹರಾ, ರಾಜ್ಯದಲ್ಲಿ ಅವನತಿಯಲ್ಲಿರುವ ಮೀನುಗಳನ್ನು ಉಳಿಸಿ ಬೆಳೆಸಬೇಕಾದ ಅಗತ್ಯವಿದೆ, ಮುಂದಿನ ಪೀಳಿಗೆಗೆ ಇವುಗಳನ್ನು ಪರಿಚಯಿಸಬೇಕಾಗಿದೆ ಎಂದರು.
ये मछली लोगों को बहुत सारे देखो, यहाँ पे बहुत सारे बंगाली और अलग लोग भी हैं, उनको ही मछली उनको कहाँ से आप लोग मिलेगा, तो वो भी जरूरी है। मछली का भी करना जरूरी है, क्योंकि मैं यहाँ आया तो मछली मेरे को नहीं मिल रहा है, लेकिन हम उन्हें बाहर से कहाँ से मंगा रहे हैं, तो आपसे सबको तो मछली भी जरूरी है और दूसरा भी आपको पेड़ पौधा वो भी जरूरी है।
Today we are here
ಕೇಂದ್ರೀಯ ಸಿಹಿನೀರು ಜಲಕೃಷಿ ಸಂಸ್ಥೆ ಭುವನೇಶ್ವರದ ನಿರ್ದೇಶಕ ಡಾಕ್ಟರ್ ಪಿಕೆ ಸಾಹು, ಕೆರೆಯ ಬದಿಯಲ್ಲಿ ಪಂಜರ ಕಟ್ಟೆ ಸಣ್ಣ ಮೀನುಗಳನ್ನು ಬಿಟ್ಟು ನಂತರ ಅವುಗಳಿಂದ ಹೇಗೆ ಲಾಭ ಪಡೆಯಬಹುದು ಎನ್ನುವ ಕುರಿತು ಮಾಹಿತಿ ನೀಡಿದರು.
fish of Karnataka, and we have also uh, requested the fish farming community how to catch the fish, how to go for bigger size catching of the fish, and how to promote these indigenous species in this peninsular India.
ಯಾವ ರೀತಿಯಾಗಿ
ದೂರದರ್ಶನದೊಂದಿಗೆ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ಗಂಗಾಧರ ಬರ್ಲಾಯ, ಕಾವೇರಿ, ತುಂಗಾ ನದಿಯಲ್ಲಿ ಅವನತಿಯಲ್ಲಿರುವ ಮೀನುಗಳನ್ನು ತಂದು ಕೇಂದ್ರದಲ್ಲಿ ಮರು ಉತ್ಪತ್ತಿ ಮಾಡಿ ಮತ್ತೆ ಮೀನು ಮರಿಗಳನ್ನು ನದಿಗಳಿಗೆ ಬಿಡಲಾಗುತ್ತದೆ ಎಂದು ತಿಳಿಸಿದರು.
ಅಲ್ಲದೆ ಈ ಮೀನುಗಳನ್ನು ನಮ್ಮ ಸ್ಥಳೀಯ ಮೀನುಗಳೊಂದಿಗೆ ಕಟ್ಲಾ, ರೋಹು, ಮೃಗಾಲ್ ಇತ್ಯಾದಿ ನಾವು ಪ್ರಾಚೀನ ಕಾಲದಿಂದ ಬ ಕೃಷಿ ಮಾಡಿ ಬ ಮಾಡ್ತಿರುವಂಥ ಮೀನುಗಳ ಜೊತೆ ಜೊತೆಯಾಗಿ ಯಾವ ರೀತಿಯಾಗಿ ಮೀನು ಕೃಷಿಯಲ್ಲಿ ಅಳವಡಿಸಬಹುದು ಎಂಬ ನಮ್ಮ ಸಂಶೋಧನೆಯನ್ನು ಕೂಡ ನಮ್ಮ ಕೇಂದ್ರದಿಂದ ನಾವು ಮಾಡ್ತಾ ಇದ್ದೇವೆ.